Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. H-1B ವೀಸಾದ ಏಕಾಏಕಿ ತೆಗೆದುಹಾಕೋದು, ಆ ವೀಸಾದಲ್ಲಿ ಬರುವ ಜಾಗತಿಕ ಪ್ರತಿಭೆಗಳಿಗೆ ನಿರ್ಬಂಧ ಹಾಕೋದು ಅಷ್ಟು ಸುಲಭದ ಮಾತಲ್ಲ. ಅದರಿಂದ ಇಡೀ ಅಮೆರಿಕದ ಆರ್ಥಿಕತೆ ಹಾಗೂ ಉದ್ಯೋಗ ಎರಡಕ್ಕೂ ಪೆಟ್ಟು ಬೀಳುತ್ತೆ ಅನ್ನೋದು ಟ್ರಂಪ್ ಆಡಳಿತಕ್ಕೆ ಗೊತ್ತಿಲ್ಲದೆ ವಿಚಾರ ಏನೂ ಅಲ್ಲ. ವೀಸಾ ಪಡೆಯೋಕೆ ಮತ್ತು ವಲಸಿಗರಿಗಾಗಿ ಅಮೆರಿಕದಲ್ಲಿ ಇರೋಕೆ ಪರಿಶೀಲನೆಗಳನ್ನ ಟೈಟ್ ಮಾಡಲಾಗ್ತಿದೆ. H-1B ವೀಸಾಗಳನ್ನ ಬೇಕಾಬಿಟ್ಟಿ ಬಳಸಿಕೊಳ್ಳೋಕೆ ಆಗದಂತೆ ಶುಲ್ಕದ ಮೂಲಕ ನಿರ್ಬಂಧ ಹಾಕಲಾಗಿದೆ. ಆದರೆ ಅಮೆರಿಕಕ್ಕೆ ಮತ್ತು ಅಮೆರಿಕದ ಕಂಪನಿಗಳಿಗೆ ವಿದೇಶಿಯ ಟ್ಯಾಲೆಂಟ್ಗಳ ಅವಶ್ಯಕತೆಯಂತೂ ಇದ್ದೇ ಇದೆ. ಇದಕ್ಕೆ ಡಿಪಾರ್ಟ್ಮೆಂಟ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ಸೆಕ್ರೆಟರಿಯು ಕೂಡ ದನಿಗೂಡಿಸಿದ್ದಾರೆ. ಇದುವರೆಗೂ ವಿದೇಶಿಯರ ವಲಸೆಯನ್ನೇ ತೆಗೆದುಹಾಕುವಂತೆ ವಿದೇಶಿ ಉದ್ಯೋಗಿಗಳಿಗೆ ಮುಂದೆ ಅವಕಾಶವೇ ಸಿಗಲ್ಲ ಅನ್ನೋ ಹಾಗೆ ಗುಡುಗುತ್ತಿದ್ದ ಟ್ರಂಪ್ ಆಡಳಿತವು ಈಗ ಬೇರೆಯದೇ ಮಾತುಗಳನ್ನ ಆಡುತ್ತಿದೆ. ಈ ಬೆಳವಣಿಗೆಯು ಭಾರತೀಯ ಉದ್ಯೋಗಿಗಳ ಪಾಲಿಗೆ ತಂಗಾಳಿಯು ಬೀಸಿದ ಅನುಭವ ಕೊಡ್ತಾ ಇದೆ. ಏನಿದು ದಿಢೀರ್ ಬದಲಾವಣೆ? ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯ ಸೆಕ್ರೆಟರಿ ಹೇಳಿದ್ದೇನು? ಎಲ್ಲದರ ಬಗ್ಗೆ ವಿವರ ಇಲ್ಲಿದೆ. H-1B ಬಗ್ಗೆ ಬದಲಾಯಿತು ಕ್ರಿಸ್ಟಿ ಮಾತು. ವಿದೇಶಿಯರಿಗೆ ಮೂರು ಪ್ರಮುಖ ಮಾನದಂಡಗಳು. ಅಮೆರಿಕದ ಅಧ್ಯಕ್ಷ Donald Trump H one B visa ಬಳಕೆಯನ್ನ ಸಮರ್ಥಿಸಿಕೊಂಡಿರುವ ಬೆನ್ನಲ್ಲೇ ಒಂದಿಷ್ಟು ಬೆಳವಣಿಗೆಗಳು ಮತ್ತು ಬದಲಾವಣೆಗಳು ಟ್ರಂಪ್ ಆಡಳಿತದಲ್ಲಿ ನಡೆಯುತ್ತಿವೆ. ಇದೇ ವೀಸಾ ವಿಚಾರವಾಗಿ U S department of homeland ಸೆಕ್ಯೂರಿಟಿಯ ಕಾರ್ಯದರ್ಶಿ ಕ್ರಿಸ್ಟಿ ನೋಮ್ ಹೊಸ ಹೇಳಿಕೆಯನ್ನ ನೀಡಿದ್ದಾರೆ. ಟ್ರಂಪ್ ರವರು ದೇಶಕ್ಕೆ ಪ್ರತಿಭೆಗಳನ್ನ ಕರೆತರಬೇಕು ಎಂದು ಒತ್ತಿ ಹೇಳಿದರೆ, ನೋವ್ ಅಮೆರಿಕವು ವೀಸಾ ಕಾರ್ಯಕ್ರಮಗಳನ್ನ ಮುಂದುವರಿಸುತ್ತದೆ, ಆದರೆ ಅದೆಲ್ಲವೂ ಕಠಿಣವಾದ ಮೇಲ್ವಿಚಾರಣೆಯಲ್ಲಿ ಮುಂದುವರಿಯುತ್ತದೆ ಎಂದು ನೋಮ್ ಸ್ಪಷ್ಟಪಡಿಸಿದ್ದಾರೆ. ಕ್ರಿಸ್ಟಿ ನೋಮ್ ಪ್ರಕಾರ ಸರ್ಕಾರವು ವೀಸಾ ಮತ್ತು ಗ್ರೀನ್ ಕಾರ್ಡ್ ಪ್ರಕ್ರಿಯೆಗಳನ್ನ ಮತ್ತಷ್ಟು ಸ್ಪೀಡ್ ಅಪ್ ಮಾಡಲಿದೆ. ಹಿಂದಿನ ನಂಬಿಕೆಗಳಿಗೆ ವಿರುದ್ಧವಾಗಿ ಪ್ರಕ್ರಿಯೆಗಳು ಈಗ ಹೆಚ್ಚು ದಕ್ಷತೆ ಮತ್ತು ಪಾರದರ್ಶಕತೆಯಿಂದ ನಡೆಯುತ್ತಿವೆ ಎಂದಿದ್ದಾರೆ. ಅಲ್ಲದೆ ವಿದೇಶಿ ಮೂಲದ ವಲಸಿಗರು ಹಿಂದೆಂದಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಅಮೆರಿಕದ ಪೌರತ್ವವನ್ನು ಪಡೆಯುತ್ತಿದ್ದಾರೆ ಎಂದು ನೋಮ್ ತಿಳಿಸಿದ್ದಾರೆ. ಆದರೆ ವೀಸಾ ಮತ್ತು ಪೌರತ್ವದ ವಿಚಾರದಲ್ಲಿ ಯಾವುದೇ ರಾಜಿ ಇರೋದಿಲ್ಲ ಎಂದು ಒತ್ತಿ ಹೇಳಿದ್ದಾರೆ. ಹಾಗೆ H-1B ಅಥವಾ ಗ್ರೀನ್ ಕಾರ್ಡ್ ಬಯಸುವ ವಿದೇಶಿಯರು ಅನುಸರಿಸಬೇಕಾದ ಪ್ರಮುಖ ಮಾನದಂಡಗಳನ್ನು ಕೂಡ ಇಲ್ಲಿ ವಿವರಿಸಿದ್ದಾರೆ. ಆ ಮೂರು ಪ್ರಮುಖ ಮಾನದಂಡಗಳು ಏನು ಅನ್ನೋದನ್ನ ತಿಳಿದುಕೊಳ್ಳುವುದು ಬಹಳ ಮುಖ್ಯ. ವೀಸಾ ಕಾರ್ಯಕ್ರಮಗಳಲ್ಲಿ ಸಮಗ್ರತೆ ಇರಬೇಕು ಎಂದು ನೋಮ್ ಒತ್ತಿ ಹೇಳುತ್ತಾರೆ. ಮೊದಲನೇದಾಗಿ, ಅರ್ಜಿದಾರರು ಭಯೋತ್ಪಾದಕ ಗುಂಪುಗಳು ಅಥವಾ ಅಂತಹ ಚಟುವಟಿಕೆಗಳಿಗೆ ಯಾವುದೇ ರೀತಿಯಲ್ಲೂ ಬೆಂಬಲಿಸಬಾರದು. ಎರಡನೇದಾಗಿ, ಅವರು ಕಾನೂನುಬದ್ಧವಾಗಿ ಕೆಲಸ ಮಾಡಲು ಮತ್ತು ವಾಸಿಸಲು ಸರಿಯಾದಂತಹ ಕಾರಣಗಳೊಂದಿಗೆ ದೇಶಕ್ಕೆ ಬರುತ್ತಿರಬೇಕು. ಹಾಗೂ ಮೂರನೇದಾಗಿ, ಅಮೆರಿಕವನ್ನ ದ್ವೇಷಿಸುವ ಯಾವುದೇ ಸಂಘಟನೆಗಳನ್ನ ಅವರು ಬೆಂಬಲಿಸಬಾರದು. ಫಾಕ್ಸ್ ನ್ಯೂಸ್ಗೆ ನೀಡಿದ ಸಂದರ್ಶನದಲ್ಲಿ ಕ್ರಿಸ್ಟಿ ನೋಮ್ ಈ ವಿಚಾರವನ್ನ ಮಾತನಾಡಿದ್ದಾರೆ. ಕೌಶಲ್ಯದ ಕೊರತೆ ಒಪ್ಪಿಕೊಂಡ ಟ್ರಂಪ್.
ವಿದೇಶಿಯರ ಮೇಲೆ ಕಠಿಣ ಪರಿಶೀಲನೆ ಕಡ್ಡಾಯ. ನಾವು ವೀಸಾ ಕಾರ್ಯಕ್ರಮಗಳನ್ನ ಮುಂದುವರಿಸುತ್ತೇವೆ, ಆದರೆ ಇಲ್ಲಿಗೆ ಬರುವ ಜನರು ಸರಿಯಾದ ಕಾರಣಗಳಿಗಾಗಿ ಬರುತ್ತಿದ್ದಾರೆಯೇ ಮತ್ತು ಅವರು ಅಮೆರಿಕವನ್ನ ದ್ವೇಷಿಸುವ ಗುಂಪುಗಳೊಂದಿಗೆ ಸಂಪರ್ಕ ಹೊಂದಿಲ್ಲವೇ ಎಂಬುದನ್ನ ಖಚಿತಪಡಿಸಿಕೊಳ್ಳುತ್ತೇವೆ ಅನ್ನೋದು ಕ್ರಿಸ್ಟಿ ನೋಮ್ ಮಾತು. ಇದೇ ಸಂದರ್ಭದಲ್ಲಿ ನೋರವರು ಹಿಂದಿನ ಬೈಡನ್ ಆಡಳಿತದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಅವರ ಆಡಳಿತದಲ್ಲಿ ದಕ್ಷಿಣದ ಗಡಿಯನ್ನ ಓಪನ್ ಮಾಡಿದ್ದಾರೆ, ಅದರಿಂದಾಗಿ ಸಾವಿರಾರು ಭಯೋತ್ಪಾದಕರಿಗೆ ಅಮೆರಿಕಕ್ಕೆ ಪ್ರವೇಶಿಸಲು ಅವಕಾಶ ಕೊಟ್ಟಿದ್ದಾರೆ ಎಂದು ಆರೋಪಿಸಿದರು. ಆ ರೂಟ್ನಲ್ಲಿ ಯುಎಸ್ಗೆ ಪ್ರವೇಶ ಮಾಡಿದವರು ಆಶ್ರಯ ಮತ್ತು ವೀಸಾ ಕಾರ್ಯಕ್ರಮಗಳನ್ನ ದುರುಪಯೋಗಪಡಿಸಿಕೊಂಡಿದ್ದರು. ಆದರೆ ನಾವು ಈಗ ಎಲ್ಲವನ್ನ ಸರಿಪಡಿಸಿದ್ದೇವೆ ಎಂದು ತಮ್ಮ ಕಾರ್ಯಾಚರಣೆಗಳ ಬಗ್ಗೆ ಹೇಳಿಕೊಂಡಿದ್ದಾರೆ. ಇದರ ಜೊತೆಗೆ ಅವರು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ನಾಯಕತ್ವವನ್ನ ಪ್ರಶಂಸಿಸಿದ್ದಾರೆ. ಅಧ್ಯಕ್ಷ ಟ್ರಂಪ್ ಮಾಡಿರುವ ಕಾರ್ಯಗಳು ಗಮನಾರ್ಹವಾಗಿದೆ. ಅವರು ಶ್ರೇಷ್ಠ ನಾಯಕ, ದೂರದೃಷ್ಟಿ ಇರುವ ವ್ಯಕ್ತಿ, ಇತಿಹಾಸದಲ್ಲಿ ಅವರು ಶ್ರೇಷ್ಠ ಅಧ್ಯಕ್ಷರಲ್ಲಿ ಒಬ್ಬರಾಗಿ ಉಳಿಯುತ್ತಾರೆ ಎಂದು ನೋವು ಹೇಳಿದರು. ಇನ್ನು ಸ್ವತಃ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗೆ ಕೊಟ್ಟಿದ್ದ ಹೇಳಿಕೆಗಳನ್ನ ಇಲ್ಲಿ ಗಮನಿಸಬೇಕು. ಈಗ ಡೊನಾಲ್ಡ್ ಟ್ರಂಪ್ ರವರ ಹೇಳಿಕೆಯ ಕಡೆ ಗಮನ ಹರಿಸೋಣ. H-1B ವೀಸಾಗಳ ಕುರಿತು ಅವರು ತಮ್ಮ ಹಿಂದಿನ ಕಠಿಣ ನಿಲುವನ್ನ ಬದಲಾಯಿಸಿ ಅಚ್ಚರಿ ಮೂಡಿಸಿದ್ದಾರೆ. ಅಮೆರಿಕದಲ್ಲಿ ಉತ್ಪಾದನೆ ಮತ್ತು ರಕ್ಷಣಾ ವಲಯ ಸೇರಿದಂತೆ ಕೆಲವು ಉದ್ಯೋಗಿಗಳಿಗೆ ಬೇಕಾದಷ್ಟು ವಿಶೇಷ ಕೌಶಲ್ಯಗಳ ಕೊರತೆ ಇದೆ ಎಂದು ಅವರು ಒಪ್ಪಿಕೊಂಡಿದ್ದಾರೆ. ನೀವು ನಿರುದ್ಯೋಗಿಗಳನ್ನ ನೇರವಾಗಿ ಕ್ಷಿಪಣಿ ತಯಾರಿಕಾ ಕಾರ್ಖಾನೆಯಲ್ಲಿ ಇರಿಸಲು ಸಾಧ್ಯವಿಲ್ಲ, ಅದು ಹಾಗೆ ಕೆಲಸ ಮಾಡುವುದಿಲ್ಲ ಎಂದಿದ್ದಾರೆ. ನಿಯಮಗಳ ಕುರಿತು ಹೇಳುವುದಾದರೆ, ಸೆಪ್ಟೆಂಬರ್ ಮಧ್ಯದಲ್ಲಿ ಟ್ರಂಪ್ ಆಡಳಿತವು ಕಂಪನಿಗಳು ವಿದೇಶಿ ಉದ್ಯೋಗಿಗಳಿಗೆ ಸಲ್ಲಿಸುವ ಹೊಸ H-1B ಅರ್ಜಿಗಳನ್ನು ಸಲ್ಲಿಸಲು ಒಂದು ಲಕ್ಷ ಡಾಲರ್ ಶುಲ್ಕವನ್ನು ವಿಧಿಸುವುದಾಗಿ ಘೋಷಿಸಿತ್ತು. ವೀಸಾ ದುರುಪಯೋಗವನ್ನ ನಿಗ್ರಹಿಸಲು ಪ್ರಾಜೆಕ್ಟ್ ಫೈರ್ವಾಲ್ ಅನ್ನ ಪ್ರಾರಂಭಿಸಿತ್ತು. ಮುಖ್ಯವಾಗಿ ಟೆಕ್ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿರುವ ಭಾರತೀಯರು H-1B ಕಾರ್ಯಕ್ರಮದಿಂದ ಹೆಚ್ಚು ಪ್ರಯೋಜನ ಪಡೆಯುವರಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಪ್ರತಿ ವರ್ಷ ಒಟ್ಟು ವೀಸಾಗಳಲ್ಲಿ ಶೇಕಡ ಎಪ್ಪತ್ತಕ್ಕಿಂತಲೂ ಹೆಚ್ಚು ವೀಸಾ ಹೊಂದಿರುವವರು ಭಾರತದಿಂದ ಬಂದವರು. ಹೊಸ ಶುಲ್ಕ ಮತ್ತು ಕಟ್ಟುನಿಟ್ಟಿನ ನಿಯಮಗಳಿಂದಾಗಿ ಉದ್ಯೋಗದಾತರು ಹೆಚ್ಚು ವೆಚ್ಚವನ್ನ ಎದುರಿಸಬೇಕಾಗಬಹುದು. ಹಾಗೆ ಕಟ್ಟುನಿಟ್ಟಿನ ಪರಿಶೀಲನಾ ನಿಯಮಗಳನ್ನ ಪೂರೈಸಬೇಕಾಗುತ್ತದೆ. ಒಟ್ನಲ್ಲಿ ವೀಸಾ ಮತ್ತು ಗ್ರೀನ್ ಕಾರ್ಡ್ ಪ್ರಕ್ರಿಯೆಗಳು ವೇಗವಾಗಿದ್ದರೂ ಪ್ರವೇಶಕ್ಕೆ ನಿಯಮಗಳು ಹಿಂದೆಂದಿಗಿಂತಲೂ ಬಿಗಿಯಾಗಿವೆ. ಈ ಎಲ್ಲಾ ಬದಲಾವಣೆಗಳನ್ನ ಗಮನದಲ್ಲಿಟ್ಟುಕೊಂಡು ಅರ್ಜಿದಾರರು ಮತ್ತು ಕಂಪನಿಗಳು ಎಚ್ಚರಿಕೆ ವಹಿಸಬೇಕಾಗಿದೆ. ಇತ್ತೀಚಿನ H-1B ವೀಸಾ ನಿಯಮಗಳ ಬದಲಾವಣೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಮೆಂಟ್ ಮಾಡಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.